ಮೈಕಾರು ನೋಡೆ ತಾಯಿಗೆ ಮಾಜ ತಿಳಿಯಲಿದೆ, ಹಡತಾಯಿ ಮತ್ವ ಸಿಗಬಲಿರುದೇಜಿ. ಎಮ್ಮಯ್ಯ ತಾಯಿ ಹಂಗಳಿಗೆ ಬಂದು ಪಂದ್ಯದ ಮಗನಂದ ಕರೆಯತ್ತಾಳ್ವೋಜಿ. ಕಣ್ಣೀರು ಚೆಲ್ಲತ್ತಾಳ್ವೋ ಎಮ್ಮಯ್ಯ, ಕಂಡು ವಚನಾಡತ್ತಾಳ್ವೋ ತಾಯಿಗೆ ಮಗನ ಮೈಕಾರ ನೋಡೇಜಿ. ಹೊಡೆದಮ್ಮ ಮಾಯ ತಿಳಿಯಲ ಹೃದಯ ಎಮ್ಮಯ್ಯ, ಮಗನ ನಾನಾದರಮ್ಮ ನಿನ್ನಲ್ಲೇ ಬಾಲ ನಾನಲ್ಲ ನಿನಗೇಜಿ. ತಾಯಿ ತಿರುದುಂಬ ಜ್ಯೋಗಿ ನೆಲವೇ ಎಮ್ಮಯ್ಯ, ಬೇಡುಂಬ ಶಿವನ ಬಲವೇಜಿ. ಎಮ್ಮಯ್ಯ ಹಾದಲಾಡಬರ ನೋಡಿ ತಾಯಿಗೆ ಮೋನಲ್ಲಾಡಬರ ನೋಡಿ. ಹಡತಾಯಿ ಬೇಡು ವಚನ ಆಡುತ್ತಾಳ್ವೋ ಜಮ್ಮ, ಕಂಡು ಗೋಳೆ ಆಡುತ್ತಾಳ್ವೋಜಿ. ತಾಯಿಗೆ ಕಣ್ಣೀರು ಚೆಲ್ಲಿದಾರ ಜಮ್ಮ, ಕಂಡು ವಚನ ಆಡಿದಾರಾಜಿ. ತಿರುದುಂಬ ಜ್ಯೋಗಿ ನೋಡೆ ಜಮ್ಮಯ್ಯ, ಬೇಡುಂಬ ಶಿವನ ನೋಡೆ ಜಮ್ಮಯ್ಯ, ನನಗೆ ಮಗನನ್ನ ತೀಯೆ ತಾಯಿ, ನನಗೆ ಬಾಲನ್ನ ತೀಯೆ. ಒಂದೇವಿ ನಿನಗೆ ಮಗನಲ್ಲ ನಾನು ಜಮ್ಮ, ನಿನಗೆ ಬಾಲಲ್ಲ ನಾನು ಅಜಿ. ಒಂದೇವಿ ಬಾಲ ನಾನಾದರಮ್ಮ, ನಿನ್ನಲ್ಲಿ ಮಗನ ನಾನಾದರಮ್ಮ ಅಜಿ. ಹಡತಾಯಿ ಮಗನಂದ ಕರಿಯಬೇಡ, ತಾಯಿಗೆ ಕಂಡು ಗೋಳ್ಯಾಡು ಬೇಡ ಅಜಿ. ಎಮ್ಮಯ್ಯ ಕಣ್ಣೀರು ಚೆಲ್ಲಿದಾರ ತಾಯಿ, ಕಂಡು ಗೋಳ್ಯಾಡಿದಾರಾಜಿ. ಎತ್ತಳ ರಾಜ್ಯ ನಿಮದು ಜೋಗಣ್ಣ, ಎತ್ತಳ ದೇಶ ನಿಮದು ಒಣ್ಣಯ್ಯ, ನೆಲಿಯ ಬೇಳಯ್ಯ ಎನುಗೇಜಿ. ಜೋಗಿದೇವ ನೆಪ್ಪ ಎಳಲಾರ ನಲ್ಲೋಜಿ.